ಗುಮ್ಮ ಗ್ರಾಮದಲ್ಲಿ ನಮ್ಮ ಸಮುದಾಯದ ಕೇವಲ ಮೂವತ್ತರಿಂದ ಮೂವತ್ತೈದು ಮನೆಗಳು ಮಾತ್ರ. ಇಷ್ಟು ಸಣ್ಣ ಪ್ರಮಾಣದ ಸಂಖ್ಯೆಯಲ್ಲಿರ್ತಕ್ಕಂಥ ಜನರು ಈ ಒಂದು ಐತಿಹಾಸಿಕ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ ಅಂತಂದ್ರೆ ಅವರ ಒಂದು ಸಾಮರ್ಥ್ಯ ಹಾಗೂ ಅವರ ಒಂದು ದೃಢ ಸಂಕಲ್ಪ ಎಷ್ಟಿರ್ಬೋದು ಅಂತಕ್ಕಂಥನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಕಾರಣ ಏನಂತಂದ್ರೆ ಬಹಳಷ್ಟು ಗ್ರಾಮಗಳಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಇರ್ತಕ್ಕಂಥ ಜನರು ಕೂಡ ಇಂಥ ಒಂದು ಸಾಹಸದ ಕೆಲಸವನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದರೂ ಕೂಡ ಕೇವಲ ಮೂವತ್ತು ಮೂವತ್ತೈದರಿಂದ ಇರ್ತಕ್ಕಂಥ ಸಂಖ್ಯೆಯಲ್ಲಿ ಇವರೊಬ್ಬರೇ ಮಾತ್ರ ಈ ಒಂದು ಕಾರ್ಯಕ್ರಮವನ್ನ ಪರಿಪೂರ್ಣ ಮಾಡ್ಬೇಕಾಗಿದ್ರೆ ಆ ಒಂದು ಬದ್ಧತೆ ಅವರಲ್ಲಿ ಇದೆ ಅಂತಕ್ಕಂಥದನ್ನ ಈ ಒಂದು ನಮ್ಮ ಕಣ್ಣೆದುರಿಗೆ ಇರ್ತಕ್ಕಂತಹ ಇತಿಹಾ ಐತಿಹಾಸಿಕ ಸತ್ಯ. ಹಾಗೂ ಇಂಥ ಒಂದು ಕಾರ್ಯಕ್ರಮವನ್ನು ನೆರವೇರಬೇಕಾಗಿದ್ರೆ ಕೇವಲ ಒಂದು ಸಮುದಾಯದಿಂದ ಈ ಕಾರ್ಯಕ್ರಮ ಆಯೋಜನೆ ಮಾಡ್ಲಿಕ್ಕೆ ಆಗ್ಲಿಲ್ಲ. ಇದು ಒಂದು ಮಾದರಿ ಗ್ರಾಮ. ಕಾರಣ ಏನಂತಂದ್ರೆ ಬಹಳಷ್ಟು ಕಡೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂದ್ರೆ ಒಂದು ಸಮುದಾಯಕ್ಕೆ ಸೀಮಿತ ಮಾಡಿರ್ತಕ್ಕಂಥ ವಿಚಾರಧಾರೆಯೊಂದಿಗೆ ಚಾಲನೆಯಲ್ಲಿದೆ. ಆದರೆ ಗುಮ್ಮ ಗ್ರಾಮದ ಎಲ್ಲಾ ಸಮಾಜ ಬಾಂಧವರಿಗೆ ಭಾರತೀಯ ಬೌದ್ಧ ಮಹಾಸಭೆ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಕಾರಣ ಏನಂದ್ರೆ ಇಂಥ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಲಿಕ್ಕೆ ಎಲ್ಲಾ ಸಮುದಾಯದವರು ಮುಂದೆ ಬಂದು ನೀವು ಮಾಡ್ಬಟ್ಟ ನಾವು ನಿಮ್ ಹಿಂದಿದ್ದೇವೆ ಅಂತಕ್ಕಂಥ ಧೈರ್ಯವನ್ನ ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಲಿಕ್ಕೆ ಸಹಕಾರ ಕೊಟ್ಟಿದ್ದಾರಲ್ಲ, ಅದಕ್ಕಾಗಿ ಅವರು ಕೂಡ ಗೌರವಕ್ಕೆ ಪಾತ್ರರಾಗಿರ್ತಾರೆ ಅಂತಕ್ಕಂಥ ನಾವು ತಿಳ್ಕೊಳ್ಬೇಕಾಗಿದೆ.
ತಾನೊಬ್ಬ ಮಹಾತ್ಮ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವತ್ತೂ ಹೇಳ್ಕೊಳ್ಳಿಲ್ಲ. ಅವರು ಏನೇ ಒಂದು ಒಳ್ಳೆಯ ಕಾರ್ಯಗಳನ್ನು ಕೂಡ ಮಾಡಿದ್ರು. ಅವರು ನಾನೊಬ್ಬ ಮಹಾತ್ಮ, ನಾನು ಮುಂದಿನ ದಿವಸಗಳಲ್ಲಿ ಮೂರ್ತಿಗಳನ್ನು ಮಾಡಬೇಕು ಅನ್ನೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವತ್ತೂ ಬಯಸಲಿಲ್ಲ. ಆದರೆ ನಮ್ಮ ಸಮಾಜ ಅಥವಾ ಓದ್ ಬರ್ದಿರ್ತಕ್ಕಂಥ ಸಮಾಜ, ತಿಳುವಳಿಕೆ ಉಳ್ಳಂತ ಸಮಾಜ, ಗುಮ್ಮಾದಲ್ಲಿರ್ತಕ್ಕಂಥ ಎಲ್ಲ ಪ್ರಜ್ಞಾವಂತ ನಾಗರಿಕರು ಪ್ರಜ್ಞಾವಂತ ನಾಗರಿಕರು ಅಂತ ಹೇಳಿ ಹೇಳೋದಕ್ಕೆ ಬಯಸ್ತೇನೆ. ಯಾಕಂದ್ರೆ ಎಲ್ಲಿ ಮಂದಿರ ಇದೆ, ಮಸ್ಜಿದ್ ಇದೆ, ಬಸವಣ್ಣವರಿದ್ದಾರೆ, ಎಲ್ಲ ಒಂದು ಧಾರ್ಮಿಕ ಒಂದು ಕಟ್ಟಡಗಳು ಎಲ್ಲಿವೆ ಇವೆ ಇಲ್ಲಿ. ಅದ್ರ ಜೊತೆ ಜೊತೆಯಲ್ಲಿಯೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಈ ಎಲ್ಲಾ ಒಂದು ಮಹಾನಾಯಕರ ಜೊತೆಯಲ್ಲಿ ಎಲ್ಲಾ ದೇವರುಗಳಂತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ನಮ್ಮ ಗ್ರಾಮದ ಮಧ್ಯೆ ಇರಲಿ ಅಂತ ಹೇಳಿ ಒಂದು ಪ್ರಜ್ಞಾವಂತ ಸಮಾಜ ಇವತ್ತಿಲ್ಲಿ ತಿಳಿದುಕೊಂಡು ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯನ್ನು ನೀವು ಮಾಡಿದ್ರಲ್ಲ, ಇದಕ್ಕಿಂತ ಖುಷಿ ಮತ್ತೊಂದಿಲ್ಲ.
ಅಂತ ಕಾರ್ಯ. ಹೌದು, ಬಾಬಾ ಸಾಹೇಬ್ರು ಹೇಳಿದ್ದಾರೆ, ನಾನು ಒಂದು ಜಾತಿ, ಒಂದು ಧರ್ಮ, ಒಂದು ವರ್ಗಕ್ಕೆ ಯಾವುದೇ ಕಾರಣಕ್ಕೂ ಸಂವಿಧಾನ ಬರೆದಿಲ್ಲ.
ನಾನು ಎಲ್ಲಿ ಜೀವಂತ ಇರ್ತೀನಿ ಅಂದ್ರೆ, ಒಂದೇ ಸಮಾಜ ಒಂದೇ ಜಾತಿ ಇದ್ದಲ್ಲಿ ನಾನು ಜೀವಂತ ಇರಲ್ಲ. ನಾನು ಜೀವಂತ ಎಲ್ಲಿರ್ತೀನಿ ಅಂದ್ರೆ ಎಲ್ಲಿ ಎಲ್ಲ ಸಮುದಾಯಗಳು ಒಟ್ಟಾಗಿ ಕೂತಿರ್ತವೋ ಅಲ್ಲಿ ಜೀವಂತವಾಗಿರ್ತೀನಿ ನಾನು ಅಂತ ಅಂಬೇಡ್ಕರ್ ಹೇಳ್ತಾರೆ. ಭವಿಷ್ಯ ಗುಮ್ಮ ಗ್ರಾಮದಲ್ಲಿ ಜೀವಂತವಾಗಿದ್ದಾರೆ ಅಂಬೇಡ್ಕರ್. ಎಲ್ಲಾ ಸಮುದಾಯದವರು ಎಲ್ಲರೂ ಇಲ್ಲಿ ಕುಳಿತಿದ್ದೇವೆ, ಎಲ್ಲ ಇಲ್ಲಿ ಸೇರಿದ್ದೇವೆ, ಜೀವಂತವಾಗಿದ್ದಾರೆ ಅಂಬೇಡ್ಕರ್. ಅಂಬೇಡ್ಕರ್ ಜೀವಂತ ಇದ್ದಾರೆ ಅಂದ್ರೆ ಸಾಕ್ಷಿ ಏನು? ಯಾ ಯಾವ ಸಾಕ್ಷಿ? ಅದಕ್ಕೆ ಹತ್ತೊಂಬತ್ ನೂರ ನಲವತ್ತ ಒಂಬತ್ತರಲ್ಲಿ ನವೆಂಬರ್ ಇಪ್ಪತ್ತೈದರಲ್ಲಿ ಬಾಬಾ ಸಾಹೇಬರಿಗೆ ಪ್ರೆಸ್ನವ್ರು ಕೇಳ್ತಾರೆ, ಪತ್ರಕರ್ತರು, ಮಿಸ್ಟರ್ ಅಂಬೇಡ್ಕರ್, ನೀವು ನಿಮ್ಮ ಇಡೀ ಸಮುದಾಯಕ್ಕೋಸ್ಕರ ನಾಲ್ಕು ಮಕ್ಕಳು ಕಳ್ಕೊಂಡ್ರಿ, ನಿಮ್ಮ ಸ್ವಂತ ಹೆಂಡತಿ ರಮಾಬಾಯಿಗೆ ನೀವು ಸರಿಯಾಗಿ ಊಟ ಹಾಕಿಲ್ಲ, she suffered in anaemia. ನಾಲ್ಕು ಮಕ್ಕಳು ಕಳ್ಕೊಂಡ್ರಿ, ಸ್ವಂತ ಹೆಂಡತಿ ಕಳ್ಕೊಂಡ್ರಿ, ನಿಮ್ಮ ಹೋರಾಟದಿಂದ ಇವತ್ತು ಇಡೀ ಭಾರತ ದೇಶದ ಅಖಂಡತೆಗೆ ಅಡಿಪಾಯ ಆಗಿದ್ದೀರಿ. ನೀವು ಸತ್ತೋದ್ರೆ, ನೀವು ತೀರ್ಕೊಂಡ್ಬಿಟ್ರೆ ಮುಂದೆ ನೀವು ಹುಟ್ಟುತ್ತೀರಾ ಅಂತ ಕೇಳ್ತಾರೆ. ಆಗ ಅಂಬೇಡ್ಕರ್ ನಗುತ್ತೆ ಹೇಳ್ತಾರೆ, ಇಲ್ಲ ಇಲ್ಲ, ನಾನು ಯಾವುದೇ ಕಾರಣಕ್ಕೂ ಹುಟ್ಟೋ ಅವಶ್ಯಕತೆ ಇಲ್ಲ. ಯಾಕೆ ಅಂದ್ರೆ ನಾನು ಮಲಗಿದ್ದ ನನ್ನ ಜನರನ್ನು ಎಚ್ಚರ ಮಾಡಿದ್ದೇನೆ. ಅವರು ಮಿಂಚಿನಂತೆ ಮಿಂಚುತ್ತಾರೆ, ಗುಡುಗ್ನಂತೆ ಗುಡುಗ್ತಾರೆ, ಸಿಡಿಲ್ನಂತೆ ಅಪ್ಪಳಿಸ್ತಾರೆ. ಒಂದೊಂದು ಗುಡಿಸದಲ್ಲಿ ಒಬ್ಬೊಬ್ಬ ಅಂಬೇಡ್ಕರ್ ಹುಟ್ಟೆ ಹುಡ್ತಾರೆ ಅನ್ನೋ ನಂಬಿಕೆ ನನಗಿದೆ ಅಂತ. ಒಂದೊಂದು ಗುಡಿಸದಲ್ಲಿ ಒಬ್ಬೊಬ್ಬ ಅಂಬೇಡ್ಕರ್, ನನಗೆ ನಂಬಿಕೆ ಇದೆ. ಯಾಕಷ್ಟು ನಂಬಿಕೆ ಇಟ್ಟಿದ್ರು ಅಂಬೇಡ್ಕರ್? ಅಂಬೇಡ್ಕರ್ನ ಜೀವಂತ ಇಡೋದು ಹೇಗೆ? ನಾಲ್ಕು ಮಕ್ಕಳನ್ನ ಕಳ್ಕೊಂಡು, ತನ್ನ ಸ್ವಂತ ಹೆಂಡತಿಯನ್ನ ಕಳ್ಕೊಂಡು ಇವತ್ತು ಇಡೀ ದೇಶದ ಮಕ್ಕಳಿಗೆ ಬದುಕನ್ನ ಕೊಟ್ಟು ಇಡೀ ದೇಶದ ಘನತೆಯನ್ನ ಎತ್ತಿದ್ರು ಬಾಬಾ ಸಾಹೇಬ್ರು. ಅವ್ರು ಜೀವಂತ ಇದ್ದಾರೆ ಅಂದ್ರೆ ಹೆಂಗ್ ಜೀವಂತ ಇದ್ದಾರೆ? ಹೆಂಗ್ ಜೀವಂತ ಇದ್ದಾರೆ ಅಂದ್ರೆ ಸಂವಿಧಾನಕ್ಕೆ ಸಹಿ ಮಾಡುವಾಗ, ಸಂವಿಧಾನದ ಮೂಲ ಪ್ರತಿಗೆ ಸಹಿ ಮಾಡುವಾಗ ಒಬ್ಬ ಪತ್ರಕರ್ತ ಕೇಳ್ತಾನೆ, ಮಿಸ್ಟರ್ ಅಂಬೇಡ್ಕರ್, ಅಮೆರಿಕದ ಅಧ್ಯಕ್ಷ ಅಮೆರಿಕದ ಸಂವಿಧಾನಕ್ಕೆ ಸಹಿ ಮಾಡಬೇಕಾದ್ರೆ ಚಿನ್ನದ ಪೆನ್ನನ್ನ ತಗೊಂಡು ಬಂದಿದ್ದ. ಬಹುಶಃ ನೀವು ನೋಡಿರ್ಬೇಕು, ಕ್ಲಿಂಟನ್ ಅಂಬೇಡ್ಕರ್ ಏನು ಇವತ್ತು ಸಂವಿಧಾನಕ್ಕೆ ಸಹಿ ಮಾಡೋ ಸಂದರ್ಭಕ್ಕೆ ಅಮೆರಿಕದ ಸಂವಿಧಾನಕ್ಕೆ ಅವತ್ತಿನ ಅಧ್ಯಕ್ಷ ಚಿನ್ನದ ಪೆನ್ನಲ್ಲಿ ಸಹಿ ಮಾಡಿದ್ದ.
ಆಗ ಅಂಬೇಡ್ಕರ್ ಕೇಳ್ತಾರೆ ಪ್ರೆಸ್ನವರು, ಅವತ್ತಿನ ಸಂವಿಧಾನ ಅಂಬೇಡ್ಕರ್ ಅಮೆರಿಕದ ಸಂವಿಧಾನಕ್ಕೆ ಅಧ್ಯಕ್ಷರು ಚಿನ್ನದ ಪೆನ್ ತರಿಸಿದ್ರು, ನೀವೇನಾದ್ರೂ ಚಿನ್ನದ ಪೆನ್ ತರಿಸಿದ್ದೀರಾ? ಆಗ ಅಂಬೇಡ್ಕರ್ ನಗುತ್ತಾ ಹೇಳ್ತಾರೆ, ನೋ ನೋ ನೋ, ಚಿನ್ನದ ಪೆನ್ನಿನ ಅವಶ್ಯಕತೆ ನನಗಿಲ್ಲ, ಚಿನ್ನಕ್ಕಿಂತಲೂ ಅಮೂಲ್ಯವಾದಂತ ಆರ್ಟಿಕಲ್ಗಳನ್ನ ನನ್ನ ಸಂವಿಧಾನದಲ್ಲಿ ಇಟ್ಟಿದ್ದೇನೆ, ನನ್ನ ಜನ ಅದನ್ನ ರಕ್ಷಣೆ ಮಾಡಿದ್ರೆ ಚಿನ್ನಕ್ಕಿಂತ ಅಮೂಲ್ಯವಾದಂತ ಆರ್ಟಿಕಲ್ ಇದೆ ಅಂತ ಹೇಳ್ತಾರೆ ಅಂಬೇಡ್ಕರ್.
बाबा साहब, हाँ बोल शंकर, क्या बात है, आपकी तबीयत सही है? हाँ मेरी तबीयत सही है, अच्छी। तो फिर ऐसे क्यों करते हैं? बोले कैसे? पल में हंसते पल में रोते हैं। अरे हाँ शंकर, मैं इसके लिए हंसा हूं कि मेरे जीवन भर मैंने जो संघर्ष किया था कि एक झाड़ू वाला भी हमारा कोई बन नहीं सकता था, गवर्नमेंट सर्वेंट झाड़ू वाला भी हमारा बन नहीं सकता था। हमारी बात नहीं, मैं टोटल ओबीसी को कहता हूं। उन्नीस सौ बत्तीस से पहले तुम्हारा चपरासी भी नहीं था गवर्नमेंट सर्वेंट। वो गोलमेज परिषद में बाबा साहब ने मांग किया, मैं जाहिर किया है उन्नीस से उन्नीस सौ बत्तीस से पहले, थर्टी टू से पहले अगर तुम्हारा गवर्नमेंट सर्वेंट कोई होगा तो प्रूफ लेके आओ, एक लाख रुपए इनाम लेके जाओ। वो सब बाबा साहब की दौलत। आज जो भी तुम संविधान गवर्नमेंट सर्वेंट बने, बड़े बड़े पद पे गए, वो बाबा साहब की दौलत गए। मगर जब संविधान पे आंच आती है, बाबा साहब का स्टैचू तोड़ा जाता है, तो कोई भी रास्ते पे नहीं उतरता। क्या संविधान सिर्फ अकेले बाबा साहब ने हमारे लिए लिखा है? अंबेडकर वादियों के लिए लिखा है? बुद्धिस्टों के लिए लिखा है? होलियों के लिए लिखा है? क्या महारों के लिए लिखा है? संविधान जो बना है वो सभी के लिए लिखा है।
ನಾವು ಬೆಳಗಿನ ಕಾರ್ಯಕ್ರಮ ಸಮತಾ ಸೈನಿಕ ದಳದಿಂದ ಪರೇಡ್ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿರುವಂತಹ ಸಮತಾ ಸೈನಿಕ ದಳಕ್ಕೂ ಕೂಡ ಧನ್ಯವಾದ ತಿಳಿಸುತ್ತಾ, ತದನಂತರವಾಗಿ ಧ್ವಜಾರೋಹಣ ಕಾರ್ಯಕ್ರಮವನ್ನು ಮಾಡಿಕೊಂಡಿದ್ದೆವು ನಾವು. ಹಾಗೂ ಧ್ವಜಾರೋಹಣ ಕಾರ್ಯಕ್ರಮದ ನಂತರ ವೇದಿಕೆ ಕಾರ್ಯಕ್ರಮದಲ್ಲಿ ಆಗಮಿಸಿರುವಂತಹ ಎಲ್ಲ ಗಣ್ಯಮಾನ್ಯರಿಗೂ ನಮ್ಮ ಗುಮ್ಮಗ್ರಾಮದ ವತಿಯಿಂದ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ಕಾರ್ಯಕ್ರಮ ಈ ಕಾರ್ಯಕ್ರಮ ಅತ್ಯ ಅಚ್ಚುಕಟ್ಟಾಗಿ ನಡೆಸಿಕೊಟ್ ನಡೆಸಿಕೊಟ್ಟಿರುವಂತಹ ಗುಮ್ಮ ಗ್ರಾಮದ ಗ್ರಾಮಸ್ಥರು, ಭಾರತೀಯ ಬೌದ್ಧ ಮಹಾಸಭೆ ಹಾಗೂ ಇತರ ಎಲ್ಲ ಗಣ್ಯಮಾನ್ಯರಿಗೂ ನಮ್ಮ ಗುಮ್ಮ ಗ್ರಾಮದ ವತಿಯಿಂದ ಧನ್ಯವಾದಗಳನ್ನು ತಿಳಿಸುತ್ತಾ.
ಹುಣ್ಣಿಮೆ ಭಜನೆ ಕಾರ್ಯಕ್ರಮ ಆಗಿರ್ಬೋದು, ಪ್ರವಚನ ನಡೆಸ್ತಕ್ಕಂಥ ಕಾರ್ಯಕ್ರಮ ಆಗಿರ್ಬೋದು, ಶಿಬಿರಗಳಲ್ಲಿ ಪಾಲ್ಗೊಳ್ತಕ್ಕಂಥದ್ದಾಗಿರ್ಬೋದು, ಇಂತಹ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಂಡು ನಮ್ಮ ಜಿಲ್ಲೆಗೆ ಮಾದರಿಯಾಗಿರ್ತಕ್ಕಂಥ ಒಂದು ಗ್ರಾಮವೂ ಕೂಡ ಹೌದು. ಇಂಥ ಒಂದು ಕಾರ್ಯದಲ್ಲಿ ಸದಾ ತೊಡಗತಕ್ಕಂಥ ನಮ್ಮ ಅಪ್ಪಣ್ಣವರಾಗಿರ್ಬೋದು, ಕಿರಣ್ ಆಗಿರ್ಬೋದು, ರಾಜು ಆಗಿರ್ಬೋದು, ಬಹಳಷ್ಟು ಜನರ ಹೆಸರು ಗೊತ್ತಿಲ್ಲ. ಆದರೆ ಎಲ್ಲರೂ ಒಗ್ಗಟ್ಟಿನಿಂದ ಕಾರ್ಯಕ್ರಮ ಮಾಡಲಿಕ್ಕೆ ಸೇರ್ತಾರೆ, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾರೆ. ಮೂವತ್ತು ಮನೆ ಆದರೂ ಕೂಡ ದೊಡ್ಡ ದೊಡ್ಡ ಒಂದು ಗ್ರಾಮದಲ್ಲಿ ಇಂಥ ಕಾರ್ಯಕ್ರಮ ಆಗೋದಿಲ್ಲ. ಇಂಥ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಂಥ ರವಿ ಆಗಿರೋ ಅಧ್ಯಕ್ಷತೆಯಲ್ಲಿ ಆಗಿರ್ತಕ್ಕಂಥ ಅಂದರೆ ಊರಿನ ಸಮಸ್ತ ಪರವಾಗಿ ರವಿಯವರಿಗೆ ಧನ್ಯವಾದಗಳನ್ನು ಹೇಳುತ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಪೊಲೀಸ್ ಬಾಂಧವರು, ಪತ್ರಿಕೆ ಬಾಂಧವರು ಎಲ್ಲರೂ ಸಹಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರ್ತಕ್ಕಂಥ ಸಮತಾ ಸೈನಿಕರವರು ಕೂಡ ಗ್ರಾಮದ ಪರವಾಗಿ ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಇಂಥ ಕಾರ್ಯಕ್ರಮಗಳು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ನಡೀಲಿ ಅಂತಕ್ಕಂಥ ಆಶಾಭಾವನೊಂದಿಗೆ ನನ್ನ ವಿಚಾರಗಳಿಗೆ ಸಮಾಪ್ತಿ ಹೇಳ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಪತ್ರಿಕೆ ಬಾಂಧವರು ತಮಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಜೈ ಭೀಮ್, ನಮೋ ಬುದ್ಧ. ನನ್ನ ಹೆಸರು ಅಶೋಕ್ ಆಲೂರ್ಕರ್.